ಅಲ್ಲ ಕಣಮ್ಮು, ಫ್ರೆಂಡು ಫ್ರೆಂಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಯ್ತೀರಾ ಅಂತಂದ್ಮೇಲೆ ವಾಪಸ್ ಕರ್ಕೊಬಿಟ್ಟು ಬರೋದು ಯೋಗ್ಯತೆ ಗೊತ್ತಿರ್ಬೇಕು ನಿಮ್ಗೆ. ಹಿಂಗೆಲ್ಲ ಫ್ರೆಂಡ್ ಕಳ್ದೋಗ್ಬಿಟ್ಲು, ಕಾಣಿಸ್ತಿಲ್ಲ, ಬಿಟ್ಬಿಟ್ಟು ಬಂದೆ ಅಂತ ಹೇಳಿದ್ರೆ ಊರಾಗ ಇವಾಗ ಗಂಡಂಗೆ ಹೆಂಗ್ ಹೇಳೋದು ವಿಸಿವ ಹೇಳಿದ್ರೆ ಗಂಡ ಹೆಂಗ್ ಉಕ್ಕಳಕ್ಕಿಲ್ಲ ಹೇಳ್ರಿ ನೀವು ಎಲ್ಲನೂ. ಕರ್ಕೊಂಡೋಗೋ ದೊಡ್ಡ ವಿಚಾರ ಅಲ್ಲ, ವಾಪಸ್ ಹೆಂಗ್ ಕರ್ಕೊಬರ್ತೀವಿ ಅನ್ನೋದನ್ನು ದೊಡ್ಡ ವಿಚಾರನೇ ನಿನಿಯ. ನೀನ್ ಹಿಂಗೆಲ್ಲನೂ ಕರ್ಕೊಂಡು ಹೋಯ್ತೀರಾ, ವಾಪಸ್ ಕರ್ಕೊಬರಕ್ಕಿಲ್ಲ, ಕಳ್ದೋದ್ಲು, ಎಲ್ಲೋ ಬ್ಯಾಗ್ ಎತ್ಕೊಂಡು ಹೋದ್ಲು, ಕಿಡ್ನಾಪೇ ಆಗಿರ್ಬೇಕು. ನೀವೇನ್ ಮಾಡ್ತಾ ಇದ್ರಿ ಜೊತೆಗಿರೋದ್ ಬಿಟ್ಬಿಟ್ಟು?
ಅಯ್ಯೋ, ಯಾರ ಜೊತೆ ನಗ್ನಗ್ತಾ ಬ್ಯಾಗ್ ಎತ್ಕೊಂಡು ಹೋದ್ಲು ಅಂತ ಹೇಳ್ಬಿಟ್ಟು ಅಣ್ಣಯ್ಯ ಹೇಳ್ತು. ನಾವೆಲ್ಲ ಕೇಳಿಸ್ಕೊಂಡೆ ನಿನಗೆ ವಾಪಸ್ ಬಂದಿದ್ದು. ನಾವೇನಾರ ಸುಮ್ ಸುಮ್ಕೆ ಬಂದ್ಬಿಟ್ವಿ ಅಂತ ಅನ್ಕೊಬಿಟ್ರೆ ನೀವು?
ಆಹಾ, ಮೊಳ್ಮೊಳ್ಳಿಗಳು ಸಂದಾಕ್ ಮಾತಾಡ್ತೀರಾ. ಬೇಕಾರೆ ಅವಳ್ದೇನ ದುಡ್ಡೋ ಪಡ್ಡೋ ಕಿತ್ಕೊಳಕ್ಕೆ ಬೇಕಾರೆ ಇವ್ರೇನೇನಿಯ ಅವಳನ್ನ ಬೇಕಾದ್ರೆ ಸಾಯಿಸ್ಬಿಟ್ಟಿದ್ದಾರೆ ಅಂತ ಕಿತ್ತೋ ಜನ ಇವ್ರಂತನೂ.
ನಿನಗೂ ನಿನ್ ಫ್ಯಾಮಿಲಿಗೂ ಅಂತ ಕಂತ್ರಿ ಬುದ್ಧಿ ಇರ್ಬೋದೇನೋ, ನನಗೂ ನನ್ನ ಫ್ರೆಂಡ್ಸ್ಗಳಿಗಂತ ಕಂತ್ರಿ ಬುದ್ಧಿ ಇಲ್ಲ. ಕಳ್ದೋಗೋಳೆ ಅಂತ ಹೇಳಿದ್ರೆ ಇದು ಯಾಕೆ ಈ ಸೊಂದೆಲ್ಲ ಮಾತಾಡ್ತಿದ್ದೀರಲ್ಲ? ಕಳ್ದೋಗೋಳೆ ಅಂದ್ರೆ ಕಳ್ದೋಗೋಳೆ, ಅದು ಬಿಟ್ಬಿಟ್ಟು ನನಗೆ ಬೇರೆ ಇನ್ನೇನು ಗೊತ್ತಿಲ್ಲ, ಸರಿನೇ? ಆ ಅಲ್ಲೋಡು, ಸಾಯ್ಸಕ್ಕುನ್ವೇ ಯೋಸ್ದೊಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರೋದು. ನಮ್ಗೇನಂತ ಬಂದಿರೋದು ಫ್ರೆಂಡುಗಳನ್ನ ಸಾಯಿಸ್ಕೊಂಡು ಓಡಾಡ ಅಂತದು? ಜೀವಕ್ಕೆ ಜೀವ ಕೊಡ್ತೀವಿ ಫ್ರೆಂಡ್ಸು ಅಂತ ಹೇಳಿದ್ರೆ, ಹಾ ಅದು ಬಿಟ್ಬಿಟ್ಟು ಹಿಂಗೆಲ್ಲನೇ ಸಾಯ್ಬಡಿ ಅಂತ ಹೇಳ್ಬಿಟ್ಟು ಕ್ಯಾಮೆ ಗಿಮೆಲ್ಲ ನಾವು ಮಾಡಕ್ಕಿಲ್ಲ. ನಿಮ್ಗೇನೋ ವಿಷಯ ಹೇಳಿದ್ರೆ ಎಲ್ಲ ಊರ್ ಮಂದಿ ಎಲ್ಲ ಸೇರ್ಕೊಂಡು ನಮ್ಮ ಮೇಲೆ ನೀವು ಕೆಟ್ಟ ಪದ್ನೆ ಮಾಡ್ತಿದ್ದೀರಾ. ಹಂಗನ್ನೋದಾದ್ರೆ ಯಾರನ್ನೂ ಜೊತೆಗೆ ಫ್ರೆಂಡ್ಸ್ಗಳ ಜೊತೆಗೆ ಎಲ್ಲೂ ಟ್ರಿಪ್ಪೇ ಹೋಗಂಗಿಲ್ಲ ಇನ್ಮೇಲೆ. ಎಲ್ಲ ಮುದ್ರಕೊಂಡು ಕುಂತ್ಕೋಬೇಕಾಯ್ತದೆ ನಿಮ್ಮಿಂದ, ಅಲ್ವೇ? ಅಯ್ಯೋ, ಯಾಕೆ ಹೋಗ್ಬೇಕು ಹೇಳು, ಇನ್ನ ಕಳ್ದೋದ್ರೆ ನಮ್ಮ ಮೇಲೆ ಬರ್ತದೆ, ಕಳ್ದೋದ್ರೆ ನಮ್ಮ ಮೇಲೆ ಬರ್ತದೆ ಅಂತ ನಾವ್ ಯಾರು ಫ್ರೆಂಡುಗಳು ಇನ್ನ ಎಲ್ಲೂ ಹೋಗೋದೇ ಇಲ್ಲ ಬಿಡಿ, ಇಲ್ಲೇ ಕುಂತ್ಕೋತೀವಿ. ನಿಮ್ಮಂಗೆ ಒಬ್ರನ್ ಕಂಡ್ರೊಬ್ರನ್ನ ಆಗಲ್ವಲ್ಲ, ಹಂಗ್ ನಾವು ಕೂತ್ಕೋತೀವಿ. ನಾವೆಲ್ಲ ಫ್ರೆಂಡುಗಳು ಜೊತೆಗಿದ್ದರು ಖುಷಿ ಖುಷಿಯಾಗಿದ್ದರು. ಹಾ, ಈಗೇನೋ ಸ್ವಲ್ಪ ತೆಪ್ಪ ಹೋಗ್ಬಿಟ್ಟೈತೆ ಅಂದ ತಕ್ಷಣ ಏನ್ಯಾ ಈ ಪಟಿ ನಮ್ಮ ಮೇಲೆ ನೀವು ಬಿದ್ಬಿಟ್ರ ನೀವು?
ಮೋ, ಕರ್ಕೊಂಡು ಹೋಗ್ಬೇಕಾದ್ರೆ ಅರಸ ಇರ್ಬೇಕಣಮ್ಮ ನಿಮ್ಗೆ. ವಾಪಸ್ ಜೊತೆ ಕರ್ಕೊಬಿಟ್ಟು ಬರ್ಬೇಕಪ್ಪ. ಹಾ, ಇವಾಗ ಗಂಡ ಅವರೆಲ್ಲ ಉತ್ತರ ಕೊಡ್ಬೇಕು ಅವ್ರಿಗೆಲ್ಲನೂ. ಈಗ ಅಣ್ಣ ಹಿಂಗ್ ಹೋಗ್ಬಿಟ್ಟು ಏನಂತ ಹೇಳ್ತೀಯ? ಆ ಅಣ್ಣಯ್ಯ ಎಂಟಿ ಬಂದಿಲ್ಲ ಎಂಟಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಮ್ಮಕ್ನ ಕೊರಿಕೊಂಡು ಕುಂತಿರ್ತಾನೆ. ಏನ್ ಹೇಳ್ತೀಯ ಅವ್ನಿಗೆ ಹೇಳು. ನಾನು ಆ, ಏನೋ ಯಪ್ಪಂಗೆ ಇನ್ನೂ ಹೇಳಕ್ ಹೋಗ್ಲಿಲ್ಲ, ಪೊಲೀಸ್ ಗಿಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಆಮೇಲೆ ನಿಧಾನ ಕೇಳೋನಿ ಅಂತ ಹೇಳ್ಬಿಟ್ಟು ಸುಮ್ಕಾಗ್ಯವನಿ. ಹಾ, ಆ ಅಣ್ಣಯ್ಯ ವ್ಯಥೆ ಪಡಕ್ಕಿಲ್ವೇ, ಎಂಟಿ ಓದ್ಲಪ್ಪ ಎಂಟಿ ಓದ್ಲಪ್ಪ ಅಂತ? ನೀವೇ ಯಾರನ್ನ ಕಳ್ದೋಗ್ಬಿಟ್ರೆ ನಿಮ್ಮ ಮನೇಲಿ ಸುಮ್ಮನೆ ಬಿಟ್ಟಿರ್ತಾ ಹೇಳಿ?
ಮನ್ಯಾಳಿ ಪುದ್ದಿಗೆ ನಾನು ಹೇಳ್ದೆ, ಬ್ಯಾಡ್ವೆ ಬ್ಯಾಡ್ವೆ ಹೋಗೋದು ಬ್ಯಾಡ್ವೆ ಟ್ರಿಪ್ಪ ಅಂತ ಹೇಳಿದ್ರೆ, ಇಲ್ಲ ಕಣತ್ತೆ ನಾನು ಹೋಗ್ಲೇಬೇಕು ನಾನು ಹೋಗ್ಲೇಬೇಕು ಅಂತ ಕುಣ್ಕೊಂಡು ಕುಣ್ಕೊಂಡು ಹೋದ್ಲು. ಉಗಿಸ್ಕೊಳಕ್ ಹೋಗಿದ್ದೇನೆ ನೀನು ಲೋಪರು, ಉಗಿಸ್ಕೊಳಕ್ ಹೋಗಿದ್ದ? ನಿಂಗೆ ಯಾರು ಹೇಳಿದ್ರು ನಿನಗೆ ಮೆಟ್ನಾಗ ಹಾಕಿದ್ರು ನಿನಗೆ? ಆ ಹೇಳು, ಟ್ರಿಪ್ ಹೋಗು ಟ್ರಿಪ್ ಹೋಗು ಅಂತ ಯಾರನ್ನ ಮೆಟ್ನಾಗ ಹಾಕಿದ್ರೆ ನಿನಗೆ? ಅನುಸ್ಕ ಊರ್ತಾಗೆಲ್ಲ ತುಕ್ಕು ತುಕ್ಕು ಉಗಿಸ್ಕೊಂಡ ಮಾನ ಮರುವದು ಎಲ್ಲ ಹರಾಜ್ ಹಾಕ್ಬಿಡು ನೀನು. ಏನ್ ನಿನ್ ಗಂಡ ಬಿಟ್ಬಿಟ್ಟು ಅವ್ನು ಹೇಳಿದ್ ಮತ್ತೆ ಕೇಳಕ್ಕಿಲ್ಲ. ಆ ನೋಡು ಎಲ್ಲರೂ ಹೆಂಗಿದ್ದೀರಾ ಅಂತಂದ್ರೆ, ಥು, ಬರ್ರಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಕೂರಿಸ್ತಾರಲ್ಲ, ನಮ್ಮ ವಂಶದ ಮಾನ ಮರುವಾದ ಇನ್ನೂ ಹೋಯ್ತದಲ್ಲ, ಆವಾಗ ಗೊತ್ತಾಯ್ತದೆ.
ಇದೇನೇ ಪದ್ದಿ, ನಿಮ್ಮತ್ತೆ ನಮ್ಮನ್ ಪೊಲೀಸ್ ಸ್ಟೇಷನ್ ಕೂರ್ಸಂಗ್ ಕಾಣ್ತಾವಳೆ, ಗ್ಯಾರಂಟಿ ಪೊಲೀಸ್ ಸ್ಟೇಷನ್ ಹಂಗೆ ಕೂರಿಸ್ತಾಳೆ ಅನ್ನಿಸ್ತದೆ ಮನೆಯಾಳಿ. ಅಯ್ಯನಿ, ನಾವು ಪೊಲೀಸ್ ಸ್ಟೇಷನ್ ಹೋಗಂತದ್ ಏನಕ್ಕ ಮಾಡಿದೀವಿ? ಇದೊಳ್ಳೆ ಸಂದ ಕೇಳ್ತೀರಾ, ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಯ್ತದೆ ಅದು ಇದು ಅಂತ ಹೇಳ್ಬಿಟ್ಟು. ಅಂತ ಕ್ಯಾಮೆ ನಾವೇನ್ ಮಾಡಿದೀವಿ? ಆ ಜಯಮ್ ಏನೋ ಅಲ್ಲಿಂದ ಯಾರ ಹತ್ರ ಹೋಗೋಳೆ, ಅದಕ್ಕೆ ಅಯ್ಯಪ್ಪ ಸಿ ಸಿ ಟಿವಿ ವಿಡಿಯೋನೇ ಕಳಿಸ್ತೀನಿ ಅಂತ ಹೇಳವ್ನೆ.
ಈ ಮನೆಯಾಳಿಗಳಿಗೆ ಏನ್ ಎಗ್ಗಿಲ್ದಂಗ್ ಆಡ್ತಿದ್ವು ಹೇಳು, ಸರಿಯಾಗೈತೆ. ಏನ್ ಎಗ್ಗಿರ್ಲಿಲ್ಲ ಇವಕ್ಕಂತೂ. ಏನ್ ಏನು ಐದ್ ಜನ ನಾವು ಪಂಚ ಪಾಂಡವರು ಫ್ರೆಂಡ್ಸು ಅಂತ ಹೇಳ್ಬಿಟ್ಟು ಏನ್ ತಿರುಗಿದ್ದು ತಿರುಗಿದ್ದೆ ತಿರುಗಿದ್ದು ತಿರುಗಿದ್ದೆ ಅನ್ಕತಿದ್ದೆ. ನಿಮ್ಗೇನೋ ಒಂದ್ ಗೊತ್ತೇ ಆಯ್ತದೆ, ಹಿಂಗೆ ಶಾನೆ ಮೆರಿತಿದ್ದೀರಾ ಅಂತ ಹೇಳ್ಬಿಟ್ಟು ಸರಿಯಾಗಿ ಆಯ್ತು ಬಿಡು. ಏನ್ ಚಿಕ್ಕದಾಗಲ್ಲ ದೊಡ್ಡದಾಗೆ ಆಯ್ತು. ಹ್ಞೂ ಅಣ್ಣ, ಪೊಲೀಸರು ಕರ್ಕೊಬಿಟ್ಟು ಬರ್ರಿ. ಹ್ಞೂ ಈಗ ಪಾಪ ಜಯಂ ಕಳ್ತಗೊಳೆ ಅಂತ ಹೇಳಿದ್ರೆ ನಾವು ತಾನೇ ಏನ್ ಸುಮ್ಮನೆ ಕುಂತ್ಕೊಳಕ್ ಆಯ್ತದೆ ನೋಡ್ಕೊಂಡು? ಆ ಬರ್ರಿ ಸುಮ್ಕೆನ್ನಿಯ ನಡೀರಿ ಹೋಗನ್ ಸುಮ್ಮನೆ ನೀ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರನ್ನೇ ಇವ್ರ ಹತ್ರ ಬಾಯಿ ಬಿಡಿಸ್ತಾರೆ, ಎತ್ತೋದ್ಲು ಏನ್ ಮಾಡಿದ್ಲು ಅಂತ ಹೇಳ್ಬಿಟ್ಟು. ಯಾರ ಗೊತ್ತು ಯಾವ್ಯಾವ ಉತ್ತದಾಗ ಯಾವ್ಯಾವ ಆವಿರ್ತದೆ ಅಂತ ಹೇಳ್ಬಿಟ್ಟು.
ಏನ್ಲ ನೀನು ಹೋಗ್ಬಿಟ್ಟು ಜಯಮ್ಮನ್ ಗಂಡಂಗೆ ಹೇಳೋಗ್ಲ, ಹ್ಞೂ ಹಿಂಗೆ ಆಗ್ಬಿಟ್ಟೈತೆ ಕಣಣ್ಣ ಅಂತ. ಇನ್ನೇನು ಮಾಡೋಕ್ಕಾಯ್ತದೆ, ನಾವು ನಾವೇ ತೀರ್ಮಾನ ತಗೊಳಕಾಯ್ತದೆ ಏನ್ಲ? ಹೋಗ್ಲಾ ಹೇಳು, ಹ್ಞೂ ಏನೋ ಒಂದು ಆಯ್ತದೆ ಹೋಗಿ ಹೇಳಿದ್ರೆ. ನಾವು ನಾವೇ ತೀರ್ಮಾನ ತಗೊಂಡ್ರೆ ಅಷ್ಟು ಸಂದಕ್ಕಿರಕ್ಕಿಲ್ಲ. ಆವರಣ ಏನು ಕರ್ಕೊಬಿಟ್ ಬಾ, ಏನೋ ಒಂದು ತೀರ್ಮಾನ ಆವರಣ ಏನೇ ತಗತದೆ. ಆಮೇಕಿದ್ದ ನೋಡೋಣ, ಹೋಗು ಹೊಸಿ ಸಮಾಧಾನವಾಗಿ ಕೂರಿಸ್ಕೊಂಡು ನಿಧಾನಕ್ಕೆ ಹೇಳು.
ಹ್ಮ್ ಸರಿ ತಗ, ಹೋಗಿ ಹೇಳ್ಬಿಟ್ಟು ಬರ್ತೀನಿ.
ಏನೋ ನಾನು ಹೆಂಡತಿ ಕಳ್ದೋಗ್ಬಿಟ್ಟವಳಂತೆ, ಹೌದೇನ್ಲಾ? ಇಲ್ಲೇ ಅವಳೆ ಯಾರೋ ಜಯಮ್ಮ ಕಳ್ದೋಗೋಳೆ ಅಂತಿದ್ಲು, ನಾನ್ ನೀನೇ ಕಳ್ದೋಗ್ಬಿಟ್ಟಿದ್ಯಾ ಅಂತ ಅನ್ಕೋಬಿಟ್ನೆ ಜಯ. ನಿನ್ ಜಯಕ್ಕ ಅವಳು ಜಯಮ್ಮ ಅಲ್ವಾ, ಒಸಿ ಕನ್ಫ್ಯೂಸನ್ ಆಗೋಗ್ಬಿಡ್ತು, ನೀನೇ ಕಳ್ದೋಗ್ಬಿಟ್ಟಿದ್ಯೇನೋ ಅಂತ ಹೇಳ್ಬಿಟ್ಟು ನನಗೆ ಗಾಬರಿ ಎದ್ದೋಗ್ಬಿಡ್ತು. ಅದಕ್ಕೆ ಓಡಾಡಿ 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 ಓಡ್ ಬಂದ್ಬಿಟ್ಟೆ ನಾನಂತೂ. ಕಳ್ದೋಗ್ಲಿಲ್ವಾ?
ಅಯ್ಯ ನಿಮ್ಮ ಕಾಮುಚ್ಚ, ಕಳ್ದಗೊಳೆ ಅಂತಂದ್ರೆ ಟೆನ್ಷನ್ ತಕೊಂಡ್ ಬಾಲ ಬಲ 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 ಬಾಯ್ ಬಡ್ಕೊಳೋರು ನೋಡಿದೀನಿ. ನಿಮ್ಮಂಗ್ ಮೂವತ್ತಾರಲ್ಲೂ ಕಿಸ್ಕೊಂಡು ಆ ಇಹಿಹಿಹಿ ಅಂತ ಹೇಳ್ಬಿಟ್ಟು ನಕ್ಕೊಂಡ್ ನಕ್ಕೊಂಡ್ ಬರೋಣ ನಾನು ಎಲ್ಲೂ ಕಂಡಿಲ್ಲ ನೋಡಿ.
ಅಯ್ಯೋ ನನಗೂ ಫೀಲಿಂಗ್ ಆಯ್ತಿತ್ತು, ಅಯ್ಯೋ ಹೋಗ್ಬಿಟ್ಲಲ್ಲ ಅಂತ ಹೇಳ್ಬಿಟ್ಟು. ಆ ಟೆನ್ಷನ್ಗೆ ನೊಗ್ತಾ ಇದ್ನೋ ಅಳ್ತಾ ಇದ್ನೋ ನನಗಂತೂ ಗೊತ್ತಿಲ್ಲ. ಅಲ್ಲ ನಾನು ನೀನೇ ಕಳ್ದೋಗಿದ್ಯಾ ಅಂತ ಅನ್ಕೊಂಡೆ, ಕಳ್ದೋಗಿಲ್ವಾ? ಬಿಡು ಬಿಡು ಪರವಾಗಿಲ್ಲ. ಅಯ್ಯೋ ನಿಮ್ಮ ಏನ್ರೇನ್ ಕಳ್ದೋಗಿಲ್ಲ ಕೌಟ್ರೆ, ಕಳ್ದೋಗಿರೋದು ಪಾಪ ಜಯ್ಯಕ್ಕ. ಇವರೆಲ್ಲ ಸೇರ್ಕೊಂಡವಳನ್ನ ಅಲ್ಲಿ ಎಲ್ಲಿ ತೇಲ್ಸಿ ಮುಳುಗಿಸ್ಬಿಟ್ಟು ಬಂದವ್ರನ್ನ ಹಾಕಾಣೆ. ಏನ್ರಕ್ಕ ಹೋದ್ಮೇಲೆ ಹೋದ್ಮೇಲೆ ಎಲ್ಲ ಫ್ರೆಂಡ್ಸ್ಗಳು ನಾಲ್ಕು ಜನ ಐದು ಜನ ಹೋಗ್ಬಿಡ್ಬೇಕು, ಅತ್ಲಾಗೆ ನೀ ಕಳ್ದೋಗ್ಬಿಡ್ಬೇಕು. ಬಂದ್ರೆ ಐದು ಜನ ಒಟ್ಟಿಗೆ ಬಂದ್ಬಿಡ್ಬೇಕು. ಆ ಹಿಂಗೆಲ್ಲನೂ ನಾಲ್ಕು ಜನ ಬರೋದು, ಇನ್ನಿಬ್ರು ಮಿಸ್ ಮಾಡ್ಕೊಳ್ಳೋದು, ಅದೆಲ್ಲನೂ ಸಂದಕ್ಕಿರಕ್ಕಿಲ್ಲ ನೋಡಿ.
ಅಂದ್ರೆ ಇವಾಗ ನಾನು ಕಳ್ದೋಗ್ಬೇಕಿತ್ತು ನಿನ್ಗೆ ಅಲ್ವೇ? ನಾನ್ ಕಳೆದ್ಬಿಟ್ಟು ಹಾಳಾಗ್ ಹೋಗ್ಬೇಕು ನಿಂಗೆ. ಅವಾಗ ಕುಸ್ ಕುಸಿ ಅವಿನ್ ಮಜಾ ಮಾಡ್ಕೊಂಡು ಆ ಕೆಂಪಿ ಜೊತೆ ಕಿಸ್ಕೊಂಡು ಇದ್ಬಿಡ್ತಿದ್ದೇನೋ ಅಲ್ವೇ?
ಯಪ್ಪ ನಿಂತಾವೆ ಏನು ಮಾತಾಡಿದ್ರು ತೆಪ್ಪೆನೆಯ, ಏನು ಮಾತಾಡಿದ್ರು ಕಷ್ಟನೇಯ ನಿಂತಾವೆ. ನಾನೇನಾರು ಹಂಗೆ ಮಾತಾಡಿದ್ನೆ? ನಾನು ಮಾತಾಡಿದ್ದೇನು ಅಂತ ಹೇಳಿದ್ರೆ, ಅಲ್ಲ ಫ್ರೆಂಡ್ಸುಗಳೆಲ್ಲ ಹುಡ್ಕೊಬಿಟ್ಟು ಅಲ್ಲೇ ಇನ್ನೊಂದು ಎರಡು ದಿನ ಇದ್ಬಿಟ್ಟು ಬರ್ಬೇಕಿತ್ತು ಅಂತ.
ಅದೇ ಇನ್ನೊಂದ್ ಹದಿನೈದು ದಿನ ಬಿಟ್ಬಿಟ್ಟು ಏನಾರ ಬಂದಿದ್ರೆ ಕೆಂಪಿ ಜೊತೆ ಇಲ್ಲೇ ಸಂಸಾರ ನಮ್ಮನೆಗೇನೆ ಶುರು ಮಾಡ್ಬಿಡ್ತಾ ಇದ್ರಿ. ಬರ್ರಿ ಮನೆಗೆ ಮಾಡ್ತೀನಿ.
ಯಾವ ನಿಮ್ ಗಂಡ ಹೆಂಡ್ರ ಜಗಳನ್ನ ಮನೆಗೆ ಮಡಿಕಳಿ. ಈಗ ಜಯಕ್ಕನ್ ಕತೆ ಬಿಟ್ಬಿಟ್ಟು ಜಯಮ್ಮನ್ ಕತೆ ಹೇಳಿ. ಹಾ, ನಿಮ್ಮಿಬ್ರು ಸಂಸಾರದ ಇದ್ದಿದ್ದೀನಿ ಯಾವಾಗೂನು. ಮೊದ್ಲು ಏನ್ ಮಾಡ್ಬೇಕು, ಮುಂದೆ ಏನ್ ಕತೆ ಅಂತ ಹೇಳ್ಬಿಟ್ಟು ಫಸ್ಟ್ ಹೇಳೋದ್ ಕಲ್ತ್ಕೊಳ್ಳಿ. ಹಾ, ನಡೀರಿ ಪೊಲೀಸ್ ಸ್ಟೇಷನ್ಗೆ, ಏನೇನ್ ನಡೀತು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಬರ್ರಿ. ಲೇ ಮನೆ ಪೊದ್ದಿ, ಎಲ್ಲ ನೀನೇ ಕಣ್ಲೇ, ನೀನೇ ಎಲ್ಲಾರ್ನೂ ಉರ್ದುಮ್ಸದ್ ನೀನೇ ನೀನೇ. ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದೇನೇನ್ ನಡ್ದೈತೆ ಎಲ್ಲ ಹೇಳ್ಬಿಟ್ಟು ಬಾ ಹೋಗು.
ಅಲ್ಲ ಕಣ್ಲ, ನನ್ನೇನ್ರು ಕಳ್ದೋಗೋಳೆ ಅಂತ ಹೇಳ್ಬಿಟ್ಟು ಫೋನ್ ಹಾಕಿದ್ದಂಗಿದ್ದಲ್ಲ ನೀನು. ಅಯ್ಯೋ ಗೌಡ್ರೆ, ನಾನು ಫೋನ್ ಹಾಕಿದ್ದು ಕಾಣೆ ಆಗ್ಬಿಟ್ಟೈ ಜಯಮ್ಮ ಅಂತ ಹೇಳ್ಬಿಟ್ಟು. ಲೇ ನಾನೆಲ್ಲೋ ನನ್ನೇನ್ರು ಕಾಣೆ ಆಗೋಳೆ ಅಂತ ಹೇಳ್ಬಿಟ್ಟು ಅಯ್ಯೋ ಖುಷಿಗೆ ಪಟ ಪಟ ಸ್ನಾನ ಮಾಡ್ಕೊಂಡು ಸೆಂಟು ಹೊಡ್ಕೊಂಡು ಖುಷಿ ಖುಷಿಯಾಗಿ ಬಂದೆ ಕಣ್ಲ. ಇಲ್ಲಿ ನೋಡಿದ್ರೆ ಇಲ್ಲಿ ನೋಡ್ರೆ ನಾನು ಏನ್ರು ಗೇಂಡಂಬ್ರಗ ನಿಂತಾಗ ನಿಂತ್ಕೊಬಿಟ್ಟವಳೆ. ಒಳ್ಳೆ ಕತೆ ಆಯ್ತು ಕಣ್ಲ. ಗೌಡ್ರೆ ಸುಮ್ಕಿರ್ಲ, ನನ್ನ ಕುಸಿನೆಲ್ಲ ಒಂದೇ ಸಣ್ಣ ಕಾಳು ಮಾಡ್ಬಿಟ್ಟೆ ನೀನಂತಂದ್ರೆ. ಮುಚ್ಚಲ ಬಾಯಿನ.
ಓಯ್ ಬರಿಯಲಿ ಪಾರಿ, ಏನ್ಲ ಮಾಡ್ಕೊಬಿಟ್ ಬಂದೆ ಟ್ರಿಪ್ಗೆ ಹೋಗಿ? ಏನೇ ಮಾಡ್ಬಿಟ್ಟು ಬಂದಿದೀಯಾ?
ಇನ್ನು ಏನು ಮಾಡಿಲ್ಲ, ಇವಾಗ ಮಾಡ್ಬೇಕು. ಆ ನೀವ್ ಒಬ್ರಿದ್ರಿ ಬಾಗಿ ನಮ್ಮ ಕ್ಲಾಸ್ ತಗೊಳಕ್ಕೆ.
ಹೋಗ್ಬೇಡ ಅಂತಂದ್ರು ಟ್ರಿಪ್ ಕೇಳಿದ ಗಂಡನ ಮಾತು ಮೀರ್ಬಿಟ್ಟು ಹೋಗಿದ್ದಕ್ಕೆ ಎತ್ತ ಗತಿ ಬಂದ್ ನೋಡ್ದೇನೆ. ಅದಕ್ಕೆ ಹೇಳೋದು ಗಂಡ ಹೇಳೋದು ಬಾತು ಕೇಳಬೇಕು ಅಂತ ಹೇಳ್ಬಿಟ್ಟು ಅನ್ಯಾಯವಾಗಿ ಬಾಯಿ ಹೆಂಗೋ ಊರ್ ತುಂಬ ಗಲಗಲ ಗಲಗಲ ಅನ್ನಿಸ್ತೀರ. ಜಯಮ್ಮನ್ ಕಳ್ಕೊಬಿಟ್ಟು ಬಂದಿದ್ದೀರಲ್ಲ, ನಿಮ್ಗೇನಾರ ಒಟ್ಟಗ ಅನ್ನ ತಿಂತೀರಾ ಇಲ್ಲ ಏನಾರ ಮಣ್ಗಿಣ್ ತಿಂತೀರಾ ಅಂತ. ಜಯಮ್ಮ ಇಲ್ದಿರೋ ಊರು ಬಿಕೋ ಅನ್ನಿಸ್ತಾ ಇರ್ತದೆ. ಏನೋ ಊರು ತುಂಬ ದಿನ ಒಂದೊಂದು ಏನೋ ಏಳ್ಕಂಡತಗೆ ಓಡಾಡ್ಕೊಂಡಿದ್ಲು. ಹಾ, ಏನಾರ ಒಂದೊಂದು ಏಳೋಳು ಅದು ಇದು ಪೆಸಲ್ಲು ಅಂತ ಬಿಲ್ಡಪ್ ಕೊಟ್ಕೊಂಡು ಊರು ತುಂಬ ಓಡಾಡೋಳು ಅಂತ ಜಯಮ್ಮನ್ ಮುಣುಗಿಸ್ತಿ ಅಲ್ಸ್ಬಿಟ್ಟು ಟ್ರಿಪ್ ಆಗ್ಬಿಟ್ಬಿಟ್ಟು ಬಂದಿದ್ದೀರಲ್ಲ. ಮನೆಯಲ್ಲಿ ನೀನರ ಅಲ್ಲೇ ನೀ ಇದ್ಬಿಟ್ಟು ಜಯಮ್ಮನ ಕರ್ಕೊಬಿಟ್ಟು ಬರ್ಬೇಕಿತ್ತಾನೆ.
ಆ ಬನ್ನಿ ಇಬ್ರು ಟ್ರಿಪ್ ಹೋಗೋಣ, ಯಾರನ್ನ ಯಾರ್ ಕಳ್ದಾಕ್ಬಿಟ್ ಬರ್ತಾರೆ ಅಂತ ನೋಡವಿ. ಬನ್ನಿ ಹತ್ರಿ ಟ್ರೈನ.
ಬೇಕಾದ್ರೆ ಟ್ರೈನಾಗೆ ಗಂಡನ ಮಾರ್ಕೊಬಿಟ್ಟು ಬತ್ತೀಯ ಅಂತ ಮನೆಯಲ್ಲಿ ನಿನ್ನಂಗೆ ಸಂದ ಗೊತ್ತು. ಬೇಕೇ ಬೇಕು ಜಯಮ್ಮಂಗ್ ನ್ಯಾಯ ಬೇಕು. ಈ ನಾಲ್ಕು ಜನನ ಊರಿಂದ ಬಹಿಷ್ಕಾರ ಹಾಕ್ಬೇಕಷ್ಟೇನೆ. ಬಹಿಷ್ಕಾರ ಬಹಿಷ್ಕಾರ ಬಹಿಷ್ಕಾರ.
ಲೂ ಎಲ್ಲ ಕುಡು ಕೃಷ್ಣ, ನಿನ್ ತಲೆಯಾಗಿಂತ ಐಡಿಯಾಗಳೆಲ್ಲ ಎಲ್ಲ ಬತ್ತವೆ. ಹಾಗಳ ಸದ್ಯ ಇವ್ರನ್ನೆಲ್ಲ ಊರಿಂದ ಬಹಿಷ್ಕಾರ ಹಾಕಿದ್ರೆ ನೆಮ್ಮದಿಗೆ ಒಂದು ತಿಂಗಳನ್ನ ಮನೆಗೆ ಹೋದಲ್ಲ ಮನೆಗೆ.
ಅದಕ್ಕೆ ಹೇಳೋದು ಕಿಡ್ನಿ ಉಪಯೋಗಿಸ್ಬೇಕು ಅವಾಗವಾಗ ಅಂತ.
ಹ್ಞೂ ಕಣ್ಲ, ಇವ್ರನ್ನ ತಗ ಬಹಿಷ್ಕಾರ ಜಯಂ ಬರೋ ತನಕ ಬಹಿಷ್ಕಾರ ನನ್ನ ಹಾಕಿಸ್ಬಿಡ್ಬೇಕತ್ತಾಗ. ಮನೆಗೆ ಯಾನ್ ಯಾವಾಗ ವಟ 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 ಅಂತಿತ್ತಾಳೆ. ಆತಾಗ ಹೆಂಗೋ ನಿಮ್ ದಿನನ ಸಿಕ್ಕದ್ ನನಗೆ.
ಉಗುತ್ತು ಹಾಕ್ಸೋಣ, ಉಗುತ್ತು ಗೌಡ್ರೆ, ಉಗುತ್ತು ಹಾಕಿಸ್ಬೇಕು ನೀವು ಅಷ್ಟೇ ನಿನ್ನೆಯ.